ಧೂಳು ಭಾಗ್ಯ ನೀಡಿದ ಆನೇಕಲ್ ಶಾಸಕರಿಗೆ, ಗುಂಡಿ ಭಾಗ್ಯ ನೀಡಿದ ಆನೇಕಲ್ ಶಾಸಕರಿಗೆ, ಗುಂಡಿ ಭಾಗ್ಯ ನೀಡಿದ ಸರ್ಕಾರಕ್ಕೆ.
ರಸ್ತೆಗಾಗಿ ನಡುರಸ್ತೆಯಲ್ಲಿ ಧರಣಿ ಕುಂತ ಸಾರ್ವಜನಿಕರು. ಶಾಸಕ ಬಿ ಶಿವಣ್ಣ ವಿರುದ್ಧ ಸಾರ್ವಜನಿಕರ ಆಕ್ರೋಶ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದ ನಾಗರಿಕರು.
ಭ್ರಷ್ಟ ಸರ್ಕಾರಕ್ಕೆ.
ಗುಂಡಿ ಬಿದ್ದ ರಸ್ತೆಗಳನ್ನು ಸರಿಮಾಡದ ಅಧಿಕಾರಿಗಳಿಗೆ ಹಾಗೂ ಶಾಸಕ ಬಿ ಶಿವಣ್ಣನಿಗೆ ನಾಗರಿಕರು ಹಿಡಿಶಾಪ ಹಾಕಿ ಶಪಿಸಿದರು.
ಬರಲೇಬೇಕು, ಬರಲೇಬೇಕು, ನಿರ್ಮಾಣ ಆಗಬೇಕು, ಬರಲೇಬೇಕು, ಆಗಬೇಕು, ಆಗಬೇಕು, ರಸ್ತೆ ಆಗಲೇಬೇಕು. ಇವತ್ತು ಸಂಜೆ ಒಳಗೆ ರಸ್ತೆ ಟಾರ್ ಆಗಬೇಕು.
ಗುಂಡಿ ಬಿದ್ದು ಹಾಳಾಗಿರುವ ಚಂದಾಪುರ ಆನೇಕಲ್ ರಸ್ತೆ ಸರಿಪಡಿಸುವಂತೆ ಆಗ್ರಹಿಸಿ ಸಾರ್ವಜನಿಕರಿಂದ ಬೃಹತ್ ಪ್ರತಿಭಟನೆ. ರಸ್ತೆ ಗುಂಡಿಭಾಗ್ಯ, ಧೂಳು ಭಾಗ್ಯಗಳನ್ನು ಕೊಟ್ಟ ಆನೇಕಲ್ ಶಾಸಕ ಬಿ ಶಿವಣ್ಣನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಧಿಕ್ಕಾರಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು.
ಧರಣಿಯನ್ನು ಮಾಡ್ತಾ ಇದ್ದೀವಿ. ಇದು ಸಾಂಕೇತಿಕ ಧರಣಿ. ಮುಂದೆ ಒಂದು ಉಗ್ರವಾದ ಧರಣಿಯನ್ನು ಮಾಡಲು ಯೋಚನೆ ಮಾಡ್ತಾ ಇದ್ದೀವಿ. ಬಂಧುಗಳೇ, ನಿಮಗೆ ಇವತ್ತು ಕಷ್ಟ ಆಗ್ಬೋದು, ಆದ್ರೆ ಈ ರಸ್ತೆ ಆಗ್ಲಿ, ಈ ಧೂಳಿನ ಸಮಸ್ಯೆಯಿಂದ
ಪೊಲೀಸ್ ಬರಲಿ, ಗೂಂಡಾ ಬರಲಿ, ಯಾರೇ ಬರಲಿ, ರಸ್ತೆ ಮಾಡುವವರೆಗೂ ನಾವು ರಸ್ತೆಯಲ್ಲಿ ಮಲಗಿ ಪ್ರತಿಭಟನೆ ಮಾಡುತ್ತೀವಿ. ನಮ್ಮನ್ನು ಬಂಧಿಸಿ ಜೈಲಿಗೆ ಹಾಕಿದರೂ ನಮ್ಮ ಹೋರಾಟವನ್ನು ಬಿಡುವುದಿಲ್ಲ ಎಂಬುದಾಗಿ ಪೊಲೀಸ್ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಬಿ ಶಿವಣ್ಣ ಬರಲೇಕು, ಅಧಿಕಾರಿಗಳು ಬರಲೇಬೇಕು ಎಂಬುದಾಗಿ ಹೋರಾಟಗಾರರು ಪಟ್ಟು ಹಿಡಿದು ಕುಂತರು.
ಕೂತಿದ್ದೀವಿ, ನಿಶ್ಚಯ ಮಾಡ್ಕೊಂಡ್ ಬಂದಿದ್ದೀವಿ.
ಇದೇ ಸಂದರ್ಭದಲ್ಲಿ ಹಲವು ಮುಖಂಡರು ಮಾತನಾಡುತ್ತಾ, ಕಳೆದ 2-3 ತಿಂಗಳಿಂದ ಚಂದಾಪುರ ಹಾಗೂ ಆನೇಕಲ್ ಮುಖ್ಯರಸ್ತೆಯು ಸಾರ್ವಜನಿಕರಿಗೆ ನರಕಯಾತನೆಯಾಗಿದೆ. ಇಲ್ಲಿ ಸುತ್ತಮುತ್ತಲಿನ ಶಾಲಾ ಮಕ್ಕಳು, ಮಹಿಳೆಯರು, ವೃದ್ಧರು ಹಾಗೂ ವಾಹನಸವಾರರು ಬಿದ್ದು ಕೈಕಾಲು ಮುರಿದುಕೊಂಡು ಆಸ್ಪತ್ರೆಗೆ ಸೇರಿದ್ದಾರೆ. ಪ್ರತಿದಿನ ಜನರು ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡುವ ದುಸ್ಥಿತಿ ಬಂದಿದೆ. ಇದಕ್ಕೆ ಶಾಸಕ ಬಿಶಿವಣ್ಣ ಅವರ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿಯುತ ಆಡಳಿತವೇ ಕಾರಣವಾಗಿದೆ. ಈಗ ಶಾಸಕರು ಸೂರ್ಯಸಿಟಿ ಬಿಟ್ಟು ಐಷಾರಾಮಿ ಬಂಗಲೆಯ ನಂಬಿಯಾರ್ಗೆ ಶಿಫ್ಟ್ ಆಗಿದ್ದಾರೆ. ಅದಕ್ಕೆ ಈ ರಸ್ತೆಯ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿಲ್ಲ. ಇಂತಹ ಜನವಿರೋಧಿ ಧೋರಣೆ ಸರಿಯಲ್ಲ. ಸ್ಥಳಕ್ಕೆ ಬಂದು ನಮ್ಮ ಸಮಸ್ಯೆಗಳನ್ನು ಕೇಳಿ ರಸ್ತೆ ಮಾಡಿಕೊಡಬೇಕು. ಇಲ್ಲದಿದ್ದರೆ ನಂಬಿಯಾರ್ ಮನೆಗೆ ಬಂದು ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಹೋರಾಟ ಮಾಡ್ತಾ ಇರೋದು ಚನ್ನಾಪುರ ಜನಗಳಿಗೆ ಹೋರಾಟ ಮಾಡ್ತಾ ಇರೋದು. ಇಲ್ಲಿ ನಿತ್ಯ ನೂರಾರು ಸಂಖ್ಯೆಯಲ್ಲಿ ಯಾರು ಓಡಾಡ್ತಾ ಇರ್ತೀರಾ, ತಮಗೋಸ್ಕರ. ಕಾವು ಬಿದ್ರೆ ಆ ನೋವು ನಮ್ಗಾಗುತ್ತೆ. ಯಾರಾದ್ರೂ ಬಂದು ಹೇಳಿದ್ರೆ ಇವಪ್ಪ ಊರ್ನ ಪಡ್ಪಾಯ, ಆ ಶಾಪ ನಮಗ್ ತಟ್ಟುತ್ತೆ. ಚಂದಾಪುರ ರೋಡ್ನ ಇವರ ಪಡ್ಪಾಯ, ಚಂದಾಪುರ ರಸ್ತೆ ಯಾವನ ಬಿದ್ದೋದ, ಆ ಶಾಪ ಊರಿನಲ್ಲಿ ಇರ್ತಕ್ಕಂಥ ವಾಸಿಸ್ತಕ್ಕಂಥ ನಮ್ಮೆಲ್ಲರಿಗೂ. ಈ ಶಾಪಗಳು ನಮಗ್ ಬೇಡ. ಯಾವುದೋ ಒಬ್ಬ ಭ್ರಷ್ಟ PWD ಅಧಿಕಾರಿ ಶಾಸಕರ ಜೊತೆ ಶಾಮೀಲಾಗಿ ನಮಗೂ ಹಾಗೂ ತಮಗೂ ನೋವು ಕೊಡ್ತಾ ಇದ್ರೆ, ತಮ್ಮ ಪರವಾಗಿ ನಾವು ಬಂದು ಬೀದಿಯಲ್ಲಿ ನಿಂತ್ರೆ, ಆರಕ್ಷಕರವರು, ಪೊಲೀಸ್ ಅಧಿಕಾರಿಗಳು ಈಗ ಬಂದು ಬೆದರಿಸ್ತಾರೆ, ತಮ್ಮನ್ನ ಕಸ್ಟಡಿಗೆ ತಗೋತೀವಿ ಅಂತ ಹೇಳ್ಬಿಟ್ಟು.
ನೇರ ಹೇಳ್ತಾ ಇದ್ದೀನಿ, ಒಂದಲ್ಲ ಎರಡಲ್ಲ ಹತ್ತಲ್ಲ, ಇಲ್ಲಿರ್ತಕ್ಕಂಥವ್ರ ಮೇಲೆ ನೂರಾರು ಕೇಸುಗಳಿದೆ. ಹೋರಾಟನೇ ಮಾಡ್ಕೊಂಡ್ ಬಂದಿದ್ದೀವಿ, ಹೋರಾಟನೇ ಮಾಡ್ತೀವಿ.
ಈ ರಸ್ತೆಯ ಹೋರಾಟ ಕಾಂಗ್ರೆಸ್ಗಾಗಿ, ಬಿಜೆಪಿಗಾಗಿ ಅಲ್ಲ, ಪ್ರತಿಯೊಬ್ಬ ನಾಗರಿಕರ ಓಡಾಟಕ್ಕಾಗಿ. ಇದನ್ನು ದಯವಿಟ್ಟು ಮಾನ್ಯ ಶಾಸಕರು ಅರ್ಥ ಮಾಡಿಕೊಂಡು ಕೂಡಲೇ ರಸ್ತೆಯನ್ನು ಸರಿಪಡಿಸಿ. ತಾಲ್ಲೂಕಿನ ಎಲ್ಲ ರಸ್ತೆಗಳು ಕೂಡ ಗುಂಡಿ ಬಿದ್ದಿವೆ. ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಯಲ್ಲಿ ನೀವು ರಾಜಕೀಯ ಮಾಡುತ್ತಿರುವುದು ಸರಿಯಲ್ಲ ಎಂಬುದಾಗಿ ಶಾಸಕರ ವಿರುದ್ಧ ಕಿಡಿಕಾರಿದರು. ಪ್ರತಿಭಟನೆಯ ಹೋರಾಟದ ನೇತೃತ್ವವನ್ನು ಅತ್ತಿಬೆಲೆ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಬಿಬಿಐ ಮುನಿರೆಡ್ಡಿ, ಅತ್ತಿಬೆಲೆ ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷರಾದ ಎಸ್ಆರ್ಟಿ ಅಶೋಕ್ ರೆಡ್ಡಿ, ಚಂದಾಪುರ ಪುರಸಭೆಯ ಅಧ್ಯಕ್ಷರಾದ ಶಾರದಾ ವರದರಾಜ್, ಚಂದಾಪುರ ಪುರಸಭೆಯ ಬಿಜೆಪಿ ಮಾಜಿ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿ, ಪುರಸಭೆ ಸದಸ್ಯರಾದ ಸೋಮಶೇಖರ್ ರೆಡ್ಡಿ, ಹಳೆ ಚಂದಾಪುರ ಬಿಜೆಪಿ ಮುಖಂಡರಾದ ಮುರಳೀಧರ್, ಚಂದಾಪುರ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ರಾಮಸಾಗರ ಶಶಿಧರ್, ಚಂದಾಪುರ ಪುರಸಭೆಯ ಮುಖಂಡರಾದ ರಮೇಶ್ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಗುಡ್ಡಹಟ್ಟಿ ನಾಗೇಶ್, ಮುಖಂಡರಾದ ಬಾಬುರೆಡ್ಡಿ, ಪ್ರವೀಣ್ ರೆಡ್ಡಿ, ಪುರಸಭೆ ಸದಸ್ಯರು, ಹಲವು ಸಂಘ ಸಂಸ್ಥೆಗಳ ಮುಖಂಡರು, ಸ್ಥಳೀಯ ಅಂಗಡಿಗಳ ಮಾಲೀಕರು, ವಾಹನ ಸವಾರರು, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಇಡೀ ಆನೇಕಲ್ ರಸ್ತೆಯನ್ನ ನರಕ ಮಾಡಿರ್ತಕ್ಕಂಥ AWD ಅಧಿಕಾರಿಗಳು ಇಲ್ಲಿ ಬರೋವರೆಗೂ ಯಾರು ಬೇಕಲ್ಲ ಮಾಡಿ ಶಬ್ದ ಯಾರಾದ್ರೂ ತೆಗೆದು ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಬೆಳಗ್ಗೆ 2 ಗಂಟೆ ಅವಕಾಶದಲ್ಲಿ ನೀವು ಅವ್ರನ್ನ ಕರ್ಸ್ಕೊಳಕ್ಕಾಗಿಲ್ಲ, ಇಲ್ಲ ಮಾಡ್ತಾ ಇದ್ದೀವಿ ನಾವು.
ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಬರಲೇಬೇಕು, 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 ಬರಲೇಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿಸಿದ ಎಂಎಲ್ಎಗೆ, ಅಭಿವೃದ್ಧಿಸಿದ ಎಂಎಲ್ಎಗೆ ಬೇಕೇ ಬೇಕು, ಬೇಕೇ ಬೇಕು.
ಸಾವಿರಾರು ಜನ ಮಕ್ಕಳು ಮತ್ತು ಶಾಲೆ ಕಾಲೇಜುಗಳು ಹೆಚ್ಚಾಗಿರೋದ್ರಿಂದ ಈ ಭಾಗದಲ್ಲಿ ಅತಿ ಹೆಚ್ಚು ವಾಹನ ದಟ್ಟಣೆ ಇರುತ್ತದೆ. ಅಂತ ರೋಡನ್ನ ಸುಮಾರು 2-3 ತಿಂಗಳಿಂದ ಕಿತ್ತಾಕಿ ಈ ಒಂದು ರಸ್ತೆ ಗುಂಡಿ ಭಾಗ್ಯ ಖಂಡಿಸಿದ್ದಾರೆ. ಈ ಒಂದು ರಸ್ತೆ ವ್ಯವಸ್ಥೆಯಿಂದ ಸಾಕಷ್ಟು ಜನಕ್ಕೆ ಬೆನ್ನುನೋವು ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಧೂಳಿನ ಸಮಸ್ಯೆಯಿಂದ ಈ ಅಂಗಡಿ ಮುಂಗಟ್ಟುಗಳು ಮತ್ತು ತರಕಾರಿಗಳಿರ್ಬೋದು ಮತ್ತೆ ಎಲ್ಲಾ ತರದ ಅವ್ಯವಸ್ಥೆಗಳಿಗೂ ಸಹ ಈ ರಸ್ತೆನೇ ಕಾರಣ ಆಗ್ತಾ ಇದೆ. ಈ ಒಂದು ರಸ್ತೆಯ ನಿರ್ಲಕ್ಷ್ಯಕ್ಕೆ ಕಾರಣವಾದಂತ ಅಧಿಕಾರಿಗಳಾದಂತ AW Narayana ಸ್ವಾಮಿ ಇರ್ಬೋದು ಮತ್ತು ಕಾಂಟ್ರಾಕ್ಟರ್ ಇರ್ಬೋದು, ಇವರೆಲ್ಲ ಬೇಜವಾಬ್ದಾರಿಗೆ ಏನ್ ಕಾರಣ ಅಂತ ತಿಳ್ಕೊಂಡು ಅತಿ ಶೀಘ್ರದಲ್ಲಿ ಈ ಒಂದು ರಸ್ತೆ ಈ ರಸ್ತೆಯನ್ನು ಸರಿಪಡಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನು ಸಹ ನಾವು ಮಾಡೋದಕ್ಕೆಲ್ಲ ಪ್ಲಾನ್ ಮಾಡ್ಕೊಳ್ತಾ ಇದ್ದೀರಿ. ಈ ಒಂದು ರಸ್ತೆಗೆ ಈ ನಮ್ಮ ಶಾಸಕರು ಸಹ ಇದೊಂದು ತೀವ್ರವಾಗಿ ಶಾಸಕರ ಅಸಮಾಧಾನ, ಅವರ ನೆಗ್ಲೆಕ್ಟ್ ಏನಿದೆ ಅದು ನಿಜಕ್ಕೂ ನಮಗೆ ತುಂಬಾ ಬೇಸರ ಸಂಗತಿ. ಅವರು ಇಲ್ಲಿ ಮೊದಲು ಸೂರ್ಯ ಸಿಟಿಯಲ್ಲಿ ಇವಾಗ ಈ ಸೂರ್ಯ ಸಿಟಿಯಿಂದ ನಂಬಿಯಾರಿಗೆ ಹೊರಟೋಗಿದ್ದಾರೆ ಅಂತ ಹೇಳಿ ಕೇಳ್ಪಟ್ರೆ, ಆದ್ರಿಂದ ಇದೊಂದು ರಸ್ತೆ ಬೇಜವಾಬ್ದಾರಿಯಿಂದ ನಿರ್ಲಕ್ಷ್ಯತನ ತೋರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಸ್ತೆ ಅಭಿವೃದ್ಧಿ ಪಡಿಸೋದು ಹಿಂಗೆ ಡಿಲೇ ಆಗ್ತಾ ಇದ್ರೆ ಇಲ್ಲಿ ಆಗ್ತಾ ಇರುವಂತಹ ಸಾವು ನೋವುಗಳಿರ್ಬೋದು, ಕಷ್ಟ ಕಾರ್ಪಣ್ಯಗಳಿಗೆ ಅವರೇ ನೇರ ಹೊಣೆ ಆಗ್ತಾರೆ. ಈ PW ಅಧಿಕಾರಿಗಳು ರಾತ್ರೋರಾತ್ರಿ ರಸ್ತೆಯನ್ನ ಅದ್ರ ಕಿತ್ತಾಕಿ ಈ ರಸ್ತೆಯಲ್ಲಿ ಇದ್ದಿದ್ದ ಇದನ್ನೆಲ್ಲ ರಾತ್ರೋರಾತ್ರಿ ಲೋಡ್ಗೆ 3,000 4,000 ಮಾಡ್ಕೊಂಡು ಅದಕ್ಕೆ ಮಾತ್ರ ತುಂಬಾ ರಾತ್ರಿ ಆಗಲು ಕಷ್ಟಪಟ್ರು. ಈ ರಸ್ತೆ ಸರಿಪಡಿಸೋದಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಮುಂದೆ ಬರ್ತಾ ಇಲ್ಲ. ಅವರಿಗೆ AW ಹೇಳಿದ್ರೆ ತುಂಬಾ ಬೇಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದಾರೆ. ಅದರಿಂದ ಇವತ್ತು ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ರಸ್ತೆ ನಮ್ಗೆ ಯಾವುದೇ ಕಾರಣಕ್ಕೂ ಲೇಟ್ ಆಗಬಾರ್ದು, ಇಮಿಡಿಯೇಟ್ ಈ ಕೆಲಸ ಶುರುವಾಗಬೇಕು, ನಮಗೆ ಒಂದು ವಾರದಲ್ಲಿ ಕೆಲಸ ಮುಗಿಬೇಕಂತ ಹೇಳಿ ತಮ್ಮ ಮುಖಾಂತರ ಅವರಿಗೆ ಈ ಎಚ್ಚರಿಕೆ ನೀಡ್ತಾ ಇದ್ದೇನೆ.
ಸುಳ್ಳು ಭರವಸೆಗಳು, ಸುಳ್ಳು ಆಶ್ವಾಸನೆಗಳು ಮತ್ತು ಸುಳ್ಳು ಭಾಗ್ಯಗಳನ್ನು ಕೊಟ್ಟು ಜನರನ್ನು ಯಾಮಾರಿಸಿ ಅಧಿಕಾರಕ್ಕೆ ಬಂದಂತ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈಗ ಅವರ ನಿಜವಾದ ಬಂಡವಾಳ ಈಗ ಅರ್ಥ ಆಗ್ತದೆ ಜನರಿಗೆ. ಅಭಿವೃದ್ಧಿಗೆ ಹಣನೇ ಇಲ್ಲಂತೆ. ಶಿವಣ್ಣನವರನ್ನು ಕೇಳಿದ್ರೆ ಹಣ ಬಂದಿಲ್ಲ, ನಮ್ಗೆ ಹಣ ಬಿಡುಗಡೆ ಆಗಿಲ್ಲ ಅಂತಾರೆ. ಶಿವಣ್ಣನವರೇ, ನಿಮ್ಗೆ ಹಣ ಬಿಡುಗಡೆ ಆಗಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ ಬನ್ನಿ. ಏನಕ್ಕೆ ಸುಳ್ಳು ಭರವಸೆ ಕೊಟ್ರಿ? ಐದು ಸುಳ್ಳು ಆಶ್ವಾಸನೆ ಕೊಟ್ಟಿದ್ರು. ಅದರಲ್ಲಿ ಒಂದೇ ಒಂದು ಭಾಗ್ಯ ವರ್ಕೌಟ್ ಆದರು ಅದು ಈ ಸಾರಿಗೆಯಲ್ಲಿ ಹೆಣ್ಣು ಮಕ್ಕಳು ಫ್ರೀ ಕೊಟ್ಟು. ಇನ್ನು ಯಾವ ನಾಲ್ಕು ಸುಳ್ಳು ಭರವಸೆಗಳು ಸುಳ್ಳಾಗಿ ಹೋಗಿದೆ. ಇನ್ನು ನಮಗೆ ಆರನೇ ಆಶ್ವಾಸನೆಯಾಗಿ ಧೂಳಿನ ಭಾಗ್ಯ ಕೊಟ್ಟು ನಮ್ಮ ಆನೇಕಲ್ ತಾಲೂಕಿಗೆ ಶಿವಣ್ಣನವರು ಧೂಳಿನ ಭಾಗ್ಯವನ್ನು ಕೊಟ್ಟಿದ್ದಾರೆ. ಶಿವಣ್ಣನವರೇ, ಈ ಆನೇಕಲ್ ರಸ್ತೆಯಲ್ಲಿ ಒಮ್ಮೆ ಓಡಾಡಿ ನೀವು ಜನಗಳ ಜೀವನದ ಜೊತೆ ಆಟ ಆಡ್ತಾ ಇದ್ದೀರಾ, ಜನಗಳ ಆರೋಗ್ಯದ ಜೊತೆ ಆಟ ಆಡ್ತಾ ಇದ್ದೀರಾ. ದಯವಿಟ್ಟು ನೀವು ಮನವರಿಕೆ ಮಾಡ್ಕೊಳ್ಳಿ. ನೀವು 3 ಬಾರಿ MLA ಆಗಿದ್ದೀರಾ. ದಯವಿಟ್ಟು ಇದು ನಿಮ್ಗೆ ಶೋಭೆ ತರಂತ ವಿಷಯ ಅಲ್ಲ. ಬಂದು ಓಡಾಡಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಪಕ್ಕ ಅಕ್ಕಪಕ್ಕದ ನಿವಾಸಿಗಳು, ಅಂಗಡಿ ಮುಖಂಡರು, ಧೂಳಿನ ಶಾಲೆ ಈ ಕಡೆ ಎರಡು ಕಡೆ ಶಾಲೆಗಳಿದೆ. ಆ ಶಾಲೆ ಮಕ್ಕಳು ಧೂಳಿನಿಂದ ಆರೋಗ್ಯ ಹದಗೆಡ್ತಾ ಇದೆ. ದಯವಿಟ್ಟು ಶಿವಣ್ಣವರೇ, ಆದಷ್ಟು ಬೇಗ ಈ ರಸ್ತೆಯನ್ನು ದುರಸ್ತಿ ಮಾಡಿಕೊಡಿ ಅಂತ ನಾವು ನಿಮ್ಮ ಅಧಿಕಾರಿಗಳಲ್ಲಿ ಮತ್ತು ನಿಮ್ಮಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ.
ಮಾಡ್ತಾರೆ ರಸ್ತೆಗಳು ಒಂದ್ ವರ್ಷ ಮೇಲೆ ಬಾಡಿಗೆ ಬರ್ತಾ ಇಲ್ಲ. ಯಾರ ಕಾರಣ? ಇಂಜಿನಿಯರಿಂಗ್ ಕಾರಣ, ನೀವು ಕಾರಣ, ಯಾರೋ ಒಬ್ಬ ಕಾರಣ ಇರ್ಬೇಕು, ಇಲ್ಲ ಕಾಂಟ್ರಾಕ್ಟ್ ಕಾರಣ ಇರ್ತಾರೆ. ದಯವಿಟ್ಟು ನೀವು ನಿಮ್ಗೆ ಆತ್ಮಸಾಕ್ಷಿ ಅಂತಿದ್ರೆ ನೀವು ನಾಳೆಯಿಂದನೇ ಇವತ್ತಿಂದನೇ ನೀವು ಮುಖ್ಯಮಂತ್ರಿಗಳನ್ನ ಫೋರ್ಸ್ ಮಾಡಿ ನೀವು ಅನುದಾನ ತಂದು ರಸ್ತೆಗಳು ಮಾಡ್ಕೊಡಿ. ಇಲ್ಲ ಇಲ್ಲಿ ಅಷ್ಟೇ ಟ್ರಾಫಿಕ್ ತುಂಬಾ ಸಮಸ್ಯೆ ಇದೆ. ಅದಕ್ಕೆ ಒಂದು ಪೊಲೀಸನ್ನ ನಿಯೋಜನೆ ಮಾಡಿ ಟ್ರಾಫಿಕ್ ನ ನೀವು ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಬೆಳಗ್ಗೆ ಸಾಯಂಕಾಲ ಸಾರ್ವಜನಿಕ ತುಂಬಾ ತೊಂದರೆ ಆಗ್ತದೆ.
ಚಂದಾಪುರ ಪುರಸಭೆ ವ್ಯಾಪ್ತಿಯ ಆನೇಕಲ್ ಮುಖ್ಯ ರಸ್ತೆ, ಆನೇಕಲ್ ಮುಖ್ಯ ರಸ್ತೆ ಈಗ ಈ ರೋಡಲ್ಲಿ 2 ತಿಂಗಳಿಂದ ಡಾಂಬರೀಕರಣ ಏನು ಮಾಡ್ತೀವಂತ ಹೇಳಿ ಸುಮಾರು ಒಂದು 50% ಹಾಳಾಗಿತ್ತು. ಅದನ್ನ ಈಗ ಪೂರಾ ಕಿತ್ಬಿಟ್ಟು ಪೂರಾ ತೆಗೆದು ಏನ್ ಡಾಂಬರೀಕರಣ ಮಾಡ್ತೀನಿ ಅಂತ ಹೇಳಿ ತೆಗ್ದಿದ್ದಾರೆ. 2 ತಿಂಗಳು ಬೇಕಾಗಿತ್ತು ಇದಕ್ಕೆ. ಟೆಂಡರ್ ಆಗಿದೆ ಅಂತ ಹೇಳ್ತಾ ಇದಾರೆ. ಆಯ್ತು, ಟೆಂಡರ್ ಆಗ್ಲಿ. 2 ತಿಂಗಳಿಂದ ಈಗ ಇಲ್ಲಿ ಜನವಸತಿ ಪ್ರದೇಶ ಇದೆ, ಅದರಲ್ಲೇ ಬೇಕರಿಗಳಿದೆ, ಹಣ್ಣು ಹಂಪಲು ಫುಟ್ಪಾತ್ ಅಲ್ಲಿ ಇಟ್ಕೊಂಡು ಮಾರ್ತಾ ಇದಾರೆ, ತರಕಾರಿ ಮಾರ್ತಾ ಇದಾರೆ, ಸ್ಕೂಲುಗಳಿದೆ. ಅದಾದ್ಮೇಲೆ ಇನ್ನು ಮುಂದಕ್ಕೆ ತುಂಬಾ ಅನುಕೂಲಸ್ಥ ಜಾಗಗಳು ಇವು. ಫುಟ್ಪಾತ್ ಪಕ್ಕದಲ್ಲಿ, ರಸ್ತೆ ಪಕ್ಕದಲ್ಲಿ ಅಂಗಡಿಗಳೆಲ್ಲ ಇದೆ. ಇಂಪಾರ್ಟೆಂಟು ಫಸ್ಟ್ ಪ್ರಿಫರೆನ್ಸ್ ಸ್ಕೂಲು, ಆರೋಗ್ಯ, ಮೂಲಭೂತ ಸೌಕರ್ಯಗಳೇ ಸರ್ಕಾರದಿಂದ ಇಲ್ಲಿ ಶಾಸಕರು, ಸ್ಥಳೀಯ ಶಾಸಕರು ಕೊಡಕ್ಕಾಗ್ತಿಲ್ಲ. ಈಗ 2 ತಿಂಗಳಿಂದ ಇಲ್ಲಿ ಯಾವ ತರ ಕುತ್ಕೊಂಡು ಓಡಾಡ್ಬೇಕು? ಹೋಟ್ಲುಗಳಿದೆ, ಬೆಳಗ್ಗೆಯಿಂದ ಸಂಜೆ ತನಕ ಹೋಟ್ಲುಗಳು ಓಪನ್ ಇರ್ತದೆ. ಆ ಪೂರಾ ಡಸ್ಟ್ ಏನ್ ಬರುತ್ತೆ ಆಕಾಶಕ್ಕೆ ಮುಟ್ಕೊಳ್ಳುತ್ತೆ. ಜನ ಹೆಂಗ್ ಓಡಾಡೋದು? ಇವ್ರು ಆಯ್ತು, ಈಗ ಒಳ್ಳೆ ಗಾಳಿ ಕೊಡೋದು ಇವ್ರು ಬೇಡ. ಈಗ ಇರೋ ರೋಡ್ಗಳಿಗೆ ಒಳ್ಳೆ ಊಟ ಕೊಡೋದು ಬೇಡ, ರೋಡ್ಗಳಿಗೆ ತಾರಾಕಿದ್ರೆ ತಪ್ಪೇನಿದೆ?
UG cable, underground sanitary works ಅದು ಇದು ಅಂತ ಹೇಳ್ಬಿಟ್ಟು ಎರಡು ತಿಂಗಳಿಂದ ಕಾಂಟ್ರಾಕ್ಟರ್ ನಾಪತ್ತೆ ಆಗಿದ್ದಾನೆ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸ್ಕೂಲ್ ಬಸ್ಗಳು ನಿತ್ಯ ಓಡಾಡುತ್ತೆ. ಬೆಳಗ್ಗೆ 6, 6:30ರಿಂದ ರಾತ್ರಿ 9 ಗಂಟೆಯವರೆಗೂ ಟ್ರಾಫಿಕ್ ಇಂದ ಕೂಡಿರ್ತಕ್ಕಂಥ ರಸ್ತೆಯನ್ನು 2 ತಿಂಗಳಿಂದ ಸರಿ ಮಾಡದೆ ಏನ್ ಶಾಪನ ನೀವು ಚಂದಾಪುರ ಜನ ಯಾವುದೋ ತಮ್ಮ ರಾಜಕೀಯ ನಿಲುವುಗಳಿಗೆ ಭಿನ್ನವಾಗಿರ್ತಕ್ಕಂಥ ರಾಜಕೀಯ ನಿಲುವು ತಳೆದಿರ್ತಕ್ಕಂಥ ಸ್ಥಾನ ಇದೆ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಟು ಈ ಜನಕ್ಕೆ ನೀವು ತೋರಿಸ್ತಿರ್ತಕ್ಕಂಥ ನಿರ್ಲಕ್ಷ್ಯ ಧೋರಣೆ ಇದನ್ನ ನಮಗ್ ಶಾಪವಾಗಿ ಪರಿಣಮಿಸಿದೆ. ಇಲ್ಲಿರ್ತಕ್ಕಂಥ ಎಲ್ಲ ಯಾವುದೇ ಅಂಗಡಿ ಮಾಲೀಕರನ್ನು ಕೇಳ್ಕೊಳ್ಳಿ, ಧೂಳಿಂದ ಎಷ್ಟು ಜನ ಕಂಗೆಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ಬರು ಕರೋನಾ ನಂತರ ಮಾಸ್ಕ್ಗಳನ್ನು ಮರ್ತಿದ್ರು. ಆ ಮಾಸ್ಕ್ಗಳ ಭಾಗ್ಯವನ್ನ ನೀಡಿದ ಪುಣ್ಯಾತ್ಮ ತಾವಾಗಿರ್ತೀರ. ತಾವು ಸಹ ಅನೇಕ ಬಾರಿ ರಸ್ತೆಯಲ್ಲಿ ಓಡಾಡಿರ್ತೀರ. ಈಗ ತಾವು ಇಲ್ಲಿಲ್ಲ, ತಾವು ಐಷಾರಾಮಿ ಜಾಗಕ್ಕೆ ತಾವು ಶಿಫ್ಟ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಜನಗಳಿಗೆಲ್ಲರಿಗೂ ಗೊತ್ತಾಗಿದೆ. ಈಗ ಅದರ ಪ್ರಯುಕ್ತ ನಮಗೆ ಭಾಗ್ಯ ನೀಡಿದ್ದೀರಾ. ತಮಗೆ ನಾವು ಅದಕ್ಕೆ ಮೋಸ್ಟ್ಲಿ ಈ ಭಾಗದ ಎಲ್ಲ ಆನೇಕಲ್ ಭಾಗದ ಜನರು ಯಾರು ವೋಟ್ ಮಾಡಿದ್ರೋ ಭಾಗ್ಯಗಳನ್ನ ತಿಳ್ಕೊಂಡು ಅವರು ಇವತ್ತು ತಮಗೆ ಶಾಪ ಕೊಡೋದಂತೂ ನಿಶ್ಚಯ.
ಬರೀ ಆನೇಕಲ್ ಅಲ್ಲ, ಕರ್ನಾಟಕದಲ್ಲಿ ಎಲ್ಲಾ ರಸ್ತೆಗಳು ಇದೇ ತರ ಇದೆ ಅಂತ ಎಲ್ರಿಗೂ ಗೊತ್ತಿರೋದೆ. ಎಸ್ಪೆಷಲಿ ಆನೇಕಲ್ ತಾಲೂಕಲ್ಲಿ ಯಾವ ರಸ್ತೆನೂ ಗುಂಡಿ ಇಲ್ದಿರೋ ರಸ್ತೆಗಳಿಲ್ಲ.
ಎಲ್ಲಾ ಭಾಗ್ಯಗಳು ಅವರು ಕೊಟ್ಟಿದ್ದಾರೆ. ಏನೋ 5 ಭಾಗ್ಯದ ಅಧಿಕಾರ ಅಂತ, ನಾವು 5 ಭಾಗ್ಯ ಅಧಿಕಾರ, 5 ಭಾಗ್ಯ ಅಧಿಕಾರ ಅಂತಾರೆ. ಆದ್ರ ಈ ಗುಂಡಿ ಭಾಗ್ಯ ಸಕ್ಸಸ್ ಆಗ್ತಾ ಇರೋದು 5 ಭಾಗ್ಯಗಳಲ್ಲಿ ಲಂಚ ಭಾಗ್ಯ, ಗುಂಡಿ ಸರ್ಕಾರ, ಗುಂಡಿ ಮುಚ್ಚದೆ ಆಗ್ತಾ, ಗುಂಡಿ ಮುಚ್ಚಕ್ಕೆ ಆಗ್ತಾ ಇಲ್ಲ ಅಂತ ಭ್ರಷ್ಟ ಸರ್ಕಾರ. ಈ ಭ್ರಷ್ಟತನದಲ್ಲಿ ಒಳ್ಳೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತಾ ಇದೆ. ಇವರು ಈ ಗ್ಯಾರಂಟಿಗಳು ನಮ್ಗೆ ಬೇಕಾಗಿಲ್ಲ, ನಮ್ಗೆ ಅಭಿವೃದ್ಧಿ ಬೇಕು. ಫಸ್ಟ್ ಈ ಸರ್ಕಾರ ಅಭಿವೃದ್ಧಿ ಕೊಡ್ಲಿ, ಗ್ಯಾರಂಟಿ ಕೊಡ್ಲಿ, ಅದ್ರ ಜೊತೆಲಿ ಅಭಿವೃದ್ಧಿ ಕೊಡ್ಲಿ. ಎಲ್ಲಾರು ಒಂದು ಮೂಟೆ ಸಿಮೆಂಟ್ ಹಾಕಿ ನೀವು ಪಾಪಕ್ಕೆ ಹೋಗ್ತಾ ಇಲ್ವಲ್ಲ, ಜನ ಹೆಂಗ್ ಬದುಕ್ಬೇಕಿಲ್ಲಿ? ಇಲ್ಲಿ ಯಾರಾದ್ರೂ ಒಬ್ಬ ಗರ್ಭಿಣಿ ಹೆಂಗಸೇನಾದ್ರು ಆನೆಗೆ ಇದೆ ಚಂದಾಪುರದ ಮೈನ್ ರೋಡ್ ಇಂದ ಸೂರ್ಯ ಸಿಟಿ ಹೋಗೋ ಹೊತ್ತಿಗೆ ಅವ್ರ ಗಾದೆ, ಅವ್ರ ಬಾಧೆ ಅವರೇ ನೋಡ್ಕೋಬೇಕಾಗುತ್ತೆ. ಅವ್ರ ಹಾಸ್ಪಿಟ್ಲ್ಗೆ ಹೋಗಂಗಿಲ್ಲ. ಆ ತರ ಇದೆ ಈ ರಸ್ತೆ. ಇದನ್ನ ನಮ್ಮ ಶಾಸಕರು ಯಾರ PWD ಅಧಿಕಾರಿಗಳನ್ನ ಕರೆದು ಬೇಗ, ಆದಷ್ಟು ಬೇಗ ಈ ಧೂಳಿನ ಭಾಗ್ಯದಿಂದ ನಮ್ಗೆ ಬಿಡುಗಡೆ ಕೊಟ್ಟರೆ ಸಾಕು. ನಮ್ಗೆ ಆ ಧೂಳಿನ ಭಾಗ್ಯ ಬೇಡ.
ನಮ್ಮ ಇಲ್ಲಿ ಗ್ರಾಮದ ವಾಸಿ, ಇದೇ ಕಾಂಗ್ರೆಸ್ ಪಕ್ಷದ ಕಟ್ಟಾಳು, ಬೆಂಗಳೂರಿನಲ್ಲಿ ಬಹುದೊಡ್ಡ ನಾಯಕನ ಪ್ರಿಯರೇ ಅಂತ ಹೇಳ್ಬೋದು. ಅವರ ಮಾವ ಇದೇ ರಸ್ತೆಯಲ್ಲಿ ಗಾಡಿಯಲ್ಲಿ ಬಿದ್ರು. ಇದೇ ರಸ್ತೆಯಲ್ಲಿ 2 ತಿಂಗಳಿಂದ ಚೂರು ಕೂಡ ಗಾಯ ಆಗ್ಲಿಲ್ಲ. 2 ತಿಂಗಳಿಂದ ಕೋಮ. ಸರ್ಕಾರ ಹಾಸ್ಪಿಟಲ್ ನಾರಾಯಣಪುರದಲ್ಲಿ 85 ಲಕ್ಷ ರೂಪಾಯಿ ಬಿಲ್ಲು. ನಾವು ಹೋರಾಟ ಮಾಡ್ತಾ ಇರೋದು ನಮಗೋಸ್ಕರ ಅಲ್ಲ, ತಿಳ್ಕೊಳ್ಳಿ. ಹೋರಾಟ ಮಾಡ್ತಾ ಇರೋದು ಕಾಂಗ್ರೆಸ್ಗೋಸ್ಕರನೂ ಅಲ್ಲ, ಹೋರಾಟ ಮಾಡ್ತಾ ಇರೋದು ಚಂದಾಪುರ ಜನಗಳಿಗೆ. ಹೋರಾಟ ಮಾಡ್ತಾ ಇರೋದು ಇಲ್ಲಿ ನಿತ್ಯ ನೂರಾರು ಸಂಖ್ಯೆಯಲ್ಲಿ ಯಾರು ಓಡಾಡ್ತಾ ಇರ್ತೀರಾ ತಮಗೋಸ್ಕರ. ತಾವು ಬಿದ್ರೆ ಆ ನೋವು ನಮ್ಗಾಗುತ್ತೆ. ಯಾರಾದ್ರೂ ಬಂದು ಹೇಳಿದ್ರೆ ಏನಪ್ಪ ಊರ್ನ ಪಡ್ಪಾಯ, ಆ ಶಾಪ ನಮಗ್ ತಟ್ಟುತ್ತೆ. ಚಂದಾಪುರ ರೋಡ್ಲ ಇವರ ಪಡ್ಪಾಯ, ಚಂದಾಪುರ ರಸ್ತೆ ಯಾವನ ಬಿದ್ದೋದ, ಆ ಶಾಪ ಊರಿನಲ್ಲಿ ಇರ್ತಕ್ಕಂಥ ವಾಸಿಸ್ತಕ್ಕಂಥ ನಮ್ಮೆಲ್ಲರಿಗೂ ಈ ಶಾಪಗಳು ನಮಗ್ ಬೇಡ. ಯಾವುದೋ ಒಬ್ಬ ಭ್ರಷ್ಟ PWD ಅಧಿಕಾರಿ ಶಾಸಕರ ಜೊತೆ ಶಾಮೀಲಾಗಿ ನಮಗೂ ಹಾಗೂ ತಮಗೂ ನೋವು ಕೊಡ್ತಾ ಇದ್ರೆ, ತಮ್ಮ ಪರವಾಗಿ ನಾವು ಬಂದು ಬೀದಿಯಲ್ಲಿ ನಿಂತ್ರೆ ಆರಕ್ಷಕರವರು, ಪೊಲೀಸ್ ಅಧಿಕಾರಿಗಳು ಈಗ ಬಂದು ಬೆದರಿಸ್ತಾರೆ, ತಮ್ಮನ್ನ ಕಸ್ಟಡಿಗೆ ತಗೋತೀವಿ ಅಂತ ಹೇಳ್ಬಿಟ್ಟು. ನೇರ ಹೇಳ್ತಾ ಇದ್ದೀನಿ, ಒಂದಲ್ಲ ಎರಡಲ್ಲ ಹತ್ತಲ್ಲ, ಇಲ್ಲಿರ್ತಕ್ಕಂಥವ್ರ ಮೇಲೆ ನೂರಾರು ಕೇಸುಗಳಿದೆ. ಹೋರಾಟನೇ ಮಾಡ್ಕೊಂಡ್ ಬಂದಿದ್ದೀವಿ, ಹೋರಾಟನೇ ಮಾಡ್ತೀವಿ. ತಮಗೆಲ್ಲೂ ಗೊತ್ತಿಲ್ಲ, ಈ CI ಗೊತ್ತಿಲ್ಲ, ಈ DYSP ಗೊತ್ತಿಲ್ಲ. ಇಲ್ಲಿರ್ತಕ್ಕಂಥ ಒಬ್ಬೊಬ್ಬರು ಮಾಡಿರ್ತಕ್ಕಂಥ ಹೋರಾಟಗಳು ಗೊತ್ತಿಲ್ಲ. ಇಡೀ ರಾಜ್ಯ ಸರ್ಕಾರವನ್ನ ಕಸಾಯಿಖಾನೆ, ಇಕ್ಕಲೂರು ಬಳಿ ಇರ್ತಕ್ಕಂಥ ಕಸಾಯಿಖಾನೆ ವಿಚಾರದಲ್ಲಿ ಇಡೀ ಸರ್ಕಾರ, ಆವತ್ತಿನ ಕಾಂಗ್ರೆಸ್ ಸರ್ಕಾರವನ್ನ ಬೀದಿಯಲ್ಲಿ ನಿಲ್ಲಿಸಿ ಇವತ್ತು ತಮಗೋಸ್ಕರ ಅಲ್ಲಿ ENT hospital ಕಟ್ಟಿಸ್ತಾ ಇದ್ದೀವಿ. ಈ ವರ್ಷ 200 ಕೋಟಿ ವೆಚ್ಚದಲ್ಲಿ. ಆವತ್ತು ನಾವು ನೀವೇ ಸಹಕಾರ ಕೊಟ್ಟಿದ್ದು. ಇವತ್ತು ಸಹ ನಾವು ಸರ್ಕಾರಕ್ಕೆ ಇದೇ ಸವಾಲಾಗ್ತಾ ಇದ್ದೀವಿ. ಬನ್ನಿ ನೋಡೋಣ, ಎಷ್ಟು ಜನ ಬರ್ತೀರಾ, ಬನ್ನಿ ನೋಡೋಣ, ಬನ್ನಿ ನೋಡೋಣ. ಯಾರೊಬ್ಬರು ಪಕ್ಕವ್ರು ಇದ್ದೀರಾ? ಪಕ್ಕವ್ರು ಇದ್ದೀರಾ? ಈ ಆರಕ್ಷಕರವರು, ಈ ಸರ್ಕಾರದವರು, ಈ ಶಾಸಕರನ್ನ ಎಲ್ಲರೂ ನೋಡಿರೋದ. ತೆರೆದು ಬಿಚ್ಚಿಟ್ರೆ, ತಮ್ಮ ತಮ್ಮ ಅಕ್ರಮಗಳು ತೆರೆದು ಬಿಚ್ಚಿಟ್ರೆ ಅದು ಬೇರೆ ಲೆಕ್ಕನೇ. ತಾವು ಚುನಾವಣೆಗಳು ಗೆದ್ದಿದ್ದೀರಾ, ನೀವು ಯಾವ ಲೆಕ್ಕದಲ್ಲಿ ಗೆದ್ದಿದ್ದೀರಾ ಅಂತ ಹೇಳ್ಬಿಟ್ಟು ಎಲ್ಲ ಗೊತ್ತು. ನಿಮಗೆ ನೇರ ಪ್ರಶ್ನೆ, ನಿಮಗ್ ತಾಕತ್ತಿದ್ರೆ ನಿಮ್ಮ 11 ವರ್ಷಗಳಲ್ಲಿ ಇಲ್ಲಿ ನೀರು ಬಂತಾ? ಬರಕ್ಕಾಗ್ಲಿಲ್ಲ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಜನ ಗೊತ್ತು. ಅದಕ್ಕೆ ಶಾಪ. ನೀವು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ದಿನ ಚಂದಾಪುರ ರಸ್ತೆಯ ಚಂದಾಪುರದಲ್ಲಿ ವಾಸಿಸಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ತಾವು ನೀಡಿರ್ತಕ್ಕಂಥ ಶಾಪ. ಈ PWD ಅಧಿಕಾರಿ, PWD AW ಯಾರಿದ್ದಾರೆ ಅವರು ಈ ಸ್ಥಳಕ್ಕೆ ಬಂದು, ಇಲ್ಲಿ ಬಂದು ಇಲ್ಲಿ ಆಗಿರ್ತಕ್ಕಂಥ ತೊಂದರೆ ನೋಡಿ ಮೊದಲನೇದಾಗಿ ಇಲ್ಲಿ ಕ್ಷಮೆ ಕೇಳಿ, ನಂತರ ಏನಿದೆ ಆ ಕಾರ್ಯಕ್ರಮಗಳು ಇಟ್ಕೋಬೇಕು. ನೀವು ಎದುರಿಸ್ತೀನಿ, ಗದರಿಸ್ತೀನಿ, ಎಲ್ಲಿ ಸರ್ಕಾರ ಇಲ್ಲಿ ಸರ್ಕಾರ ನಿಮ್ದಿದೆ, ಕೇಸ್ ಮಾಡ್ತೀರಾ, ಕಸ್ಟಡಿ ತಗೋತೀರಾ, ನೋಡ್ದಿರೋದು ಯಾವುದೂ ಇಲ್ಲ. ಒಬ್ಬರ ಮೇಲೆ ಒಂದೊಂದಲ್ಲ, 100 ಕೇಸ್ಗಳು ಬರಲಿ. ಸಾರ್ವಜನಿಕರಿಗೋಸ್ಕರ ಎಲ್ಲೋಗಕ್ಕೂ ರೆಡಿ, ರಸ್ತೆಗೋಸ್ಕರ ಎಲ್ಲ ಬೇಕಾದ್ರೂ ನಿಲ್ತೇವೆ. ಭಾರತ್ ಮಾತಾ ಕಿ. ಭಾರತ್. ಅಧಿಕಾರಿಗಳ ನಾವು ಕೇಳ್ಕೊಳ್ಳೋದು ದಿವಸ 4 4.
ಅದು ಗೊತ್ತಿಲ್ಲ.
ಇಡೀ ರಸ್ತೆಯನ್ನ ನರಕ ಮಾಡಿರ್ತಕ್ಕಂಥ AWD ಅಧಿಕಾರಿಗಳು ಇಲ್ಲಿ ಬರೋವರೆಗೂ ಯಾರು ಕಟ್ಟಲ್ಲ. ಮಾಡಿ ಶಬ್ದ ಯಾರಾದ್ರೂ ತೆಗೆದು
ಅಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಬೆಳಗ್ಗೆ 2 ಗಂಟೆ ಅವಕಾಶದಲ್ಲಿ ನೀವು ಅವ್ರನ್ನ ಕರ್ಸ್ಕೊಳಕ್ಕಾಗಿಲ್ಲ, ಇಲ್ಲ ಮಾಡ್ತಾ ಇದ್ದೀವಿ ನಾವು.
ಎಲ್ಲರೂ ಮಾತಾಡ್ಬೇಕು, ಎಲ್ಲರೂ ಮಾತಾಡಿ, ಮಾತಾಡಿ ಸರ್. ಅವ್ರು ಬಂದು 15 ದಿನ ಮಾಡ್ಕೊಡಿ, ಕಂಪ್ಲೇಂಟ್ ಮಾಡ್ಕೊಡಿ.
ಇದು ಜೋಯಿಂಟಿಂಗ್ಸ್ ಆಗಿದೆಯಲ್ಲ, ಅಟ್ಲೀಸ್ಟ್ ವೆಟ್ ಮಿಕ್ಸ್ ಹಾಕಿ ಒಂದು ರೋಲರ್ ಓಡಿಸೋದಲ್ಲ, ಅಷ್ಟು ಎಲ್ಲ ಎಷ್ಟು ಟೂ ವೀಲರ್ ಅಲ್ಲ, ಕಾರಲ್ಲಿ ಹೋಗ್ತಾ ಟೂ ವೀಲರ್ ಹೋದ್ರೆ ನೀವು ಕೆಲಸ ಮಾಡಿ. ಈಗ ವೆಟ್ ಮಿಕ್ಸ್ ಹಾಕಿ ರೋಲರ್ ಮಾಡಿ.
ಲೆವೆಲ್
ನಮ್ಮ ಈ ಅಸಿಸ್ಟೆಂಟ್ ಇಂಜಿನಿಯರ್ ಬಂದು ಹೇಳಿದ್ದಾರೆ, ಇವತ್ತು ಸಾಯಂಕಾಲನೇ ಲೆವೆಲ್ ಮಾಡಿಸಿ ವೈಬ್ರೇಟ್ ರೋಲರ್ ಹಾಕಿ ನಾಳೆಯಿಂದ ಪ್ರತಿ ದಿವಸ ಕಂಪಲ್ಸರಿ ಕಾರವರೆಗೂ ನೀರು ತಪ್ಪದೆ ಹಾಕ್ಬೇಕು. ಇದು
ಭರವಸೆ ಕೊಟ್ಟರೆ ಮಾತ್ರ ನಾವು ವಾಪಸ್ ತಗೊಳ್ತೀವಿ. ಗುಂಡಿ ಮುಚ್ಚಬೇಕಾದ್ರೆ ನಾವೇನ್ ಮಾಡ್ತೀವಿ?
ಭಾಗವಹಿಸಿದಂತ ನಮ್ಮೆಲ್ಲ ಆತ್ಮೀಯ ಸಾರ್ವಜನಿಕರಿಗೂ ಮತ್ತೆ ಎಲ್ಲ ಇವತ್ತು ವೇದಿಕೆ ಬಂದು ಎಲ್ಲ ಬಂದು ಎಲ್ಲ ಭರವಸೆ ಕೊಟ್ಟಿದ್ದಾರೆ. ಇವತ್ತು ನಾನು ನೋಡೋಣ, ಅವ್ರು ಏನೋ ಹೇಳಿದ ಮಾತು ನಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾವು ಒಂದೇ ಒಂದು ನಾವೇ ರಾತ್ರಿ ರಾತ್ರಿ ಜೆಸಿಬಿಯಲ್ಲಿ ಎಲ್ಲ ಕಡೆ
ಎಲ್ಲ ಕಡೆ.